ಎಪ್ಪತ್ತೈದು ಜನಕ್ಕೆ ಇಂಟರ್ವ್ಯೂ ಆಯಿತು. ಇಂಟರ್ ಎಪ್ಪ ಎಪ್ಪತ್ತೈದು ಜನ ಇಂಟರ್ವ್ಯೂಲ್ಲಿ ಫೈನಲ್ ಆಗಿದೆ. ಅದರಲ್ಲಿ ನಾನು ಆ ಪಟ್ಟಿಗಳನ್ನು ಓದ್ತೀನಿ. ನಿಮ್ಮ ಹತ್ರ ಒಂದು ಪಟ್ಟಿ ಇದೆ, ಈಗಾಗಲೇ ಒಂದು ಇಶ್ಯೂ ಆಯ್ತಲ್ಲ, ಆ ಪಟ್ಟಿ ಇದೆ. ದಯವಿಟ್ಟು ನಿಮ್ಮ ಹತ್ರ ಇರೋ ಪಟ್ಟಿ ನೀವು ತರಿಸ್ಕೊಡ್ರಿ. ನಾನೇನು ತರ್ಕೊಂಡಿಲ್ಲ, ಒಂದು ಕಾಪಿ ನಾನು ಇಟ್ಕೊಂಡಿದ್ದೀನಿ, ನೀವೇ ಕೊಟ್ಟಿದ್ದ ಕಾಪಿನ. ಏನು ವಾಟ್ಸಪ್ಪು ಸೋಷಿಯಲ್ ಮೀಡಿಯಾದಲ್ಲಿ ಬಂತಲ್ಲ, ಆ ಕಾಪಿ ನನ್ನ ಹತ್ರ ಇದೆ, ನಿಮ್ಮ ಹತ್ರ ಎಲ್ಲರ ಹತ್ರ ಇದೆ. ನಮ್ಮ ಇಂಟರ್ವ್ಯೂ ಮತ್ತು ಫೈನಲ್ ಈಗ ಅನೌನ್ಸ್ ಆಗಿರೋ ಪಟ್ಟಿನ ನಾನು ಓದ್ತೀನಿ. ಆ, ಏನೇನು ಆ ಪಟ್ಟಿಯಲ್ಲಿತ್ತು, ಈಗ ನಮ್ಮ ಫೈನಲ್ ಆಯ್ಕೆ ಪಟ್ಟಿಯಲ್ಲಿ ಏನಿದೆ ಅದನ್ನು ಕೂಡ ನಾನು ನಿಮ್ಮ ಮುಂದೆ ಓದ್ತೀನಿ, ನೀವೆಲ್ಲ ಅದನ್ನು ಕೂಡ ನೋಡ್ಬೋದು. ನಮ್ಮಲ್ಲಿ ವಿಶೇಷವಾಗಿ ಎಪ್ಪತ್ತೈದರಲ್ಲಿ ಐವತ್ತೈದು ಜನ ಟಾಪರ್ಸ್ ಆಯ್ಕೆ ಆಗಿದ್ದಾರೆ. ಎಲ್ಲ ಹುದ್ದೆಗಳಲ್ಲಿ ಮೀಸಲಾತಿ ಏನಿತ್ತು ಅದರ ಪ್ರಕಾರ ಎಪ್ಪತ್ತೈದರಲ್ಲಿ ಐವತ್ತೈದು ಜನ ಟಾಪರ್ಸ್ ಆಯ್ಕೆ ಆಗಿದ್ದಾರೆ. ಅದ್ರ ಜೊತೆಯಲ್ಲಿ ನಿಮ್ಗೆ ಇನ್ನೊಂದು ಪಟ್ಟಿ ಓದ್ಕೊಂಡು ಹೋಗ್ತೀನಿ. ದಯವಿಟ್ಟು ನೀವೆಲ್ಲರೂ ಕೂಡ ನಿಮ್ಮ ಹತ್ರ ಪಟ್ಟಿ ಮತ್ತು ಆಯ್ಕೆ ಆಗಿರೋ ಪಟ್ಟಿ ಮತ್ತು ಏನು ಡಿಫ್ರೆನ್ಸ್ ಆಗಿದೆ ಅಂತ ನೀವು ನೀವೇ ಹೇಳ್ಕೊಬೋದು. ನೋಡಿ, ಡಾಕ್ಟರ್ ಶರತ್ ಕುಮಾರ್ ಸಾಮಾನ್ಯ ಇ ಇವರು ಆಯ್ಕೆ ಆಗಿದ್ದಾರೆ. Post doctor sir, veterinary doctor doctor Sharath Kumar ಸಾಮಾನ್ಯ ಸಾಮಾನ್ಯನ ಸಾಮಾನ್ಯ ಆಗಿದೆ. ಡಾಕ್ಟರ್ ವಿನಾಯಕ ಸಿದ್ದಪ್ಪ ಪರ ಆಯ್ಕೆ ಆಗಿದ್ದಾರೆ ಆಯ್ಕೆ ಆಗಿದ್ದಾರೆ. ನಿಮ್ಮ ಪಟ್ಟಿ ಮೊದಲಿದ್ದ ಆ ಪಟ್ಟಿ ದಯವಿಟ್ಟು ಅದನ್ನು ಇದಕ್ಕೂ ನೋಡ್ಕೊಡ್ರಿ, ಅದರಲ್ಲಿರೋ ಈ ಥರ ಇಲ್ವಾ ಅಂತೇಳಿ ಫೈನಲ್ ಮಾಡ್ಕೊಡ್ರಿ. ಅದೊಂದಾಯಿತು. ಡಾಕ್ಟರ್ ವಿನಯ್ ಕುಮಾರ್ ವಿ ಸಾಮಾನ್ಯ, ಅದು ಒಂದು ಆಯ್ಕೆ ಆಗಿದೆ. ಮಧು ಕೆ ಎಸ್ ಆಯ್ಕೆ ಆಗಿದೆ. ಚಂದನ್ ಎಂ ಎನ್ ಅದು ಆಯ್ಕೆ ಆಗಿದೆ. ಸನ್ನಿಕೇಶ್ವರ ರೆಡ್ಡಿ ಆಯ್ಕೆ ಆಗಿದೆ. ಡಾಕ್ಟರ್ ಪಲ್ಲವಿ ಆಗಿದೆ. ಡಾಕ್ಟರ್ ಮಾನಸ ಆಗಿದೆ. ಅಮೃತ ಕೆ ಆರ್ ಆಗಿದೆ. ಡಾಕ್ಟರ್ ಸವಿ ಸಾವಿಯಾ ಸುಲ್ತಾನ್ ಆಗಿದೆ. ಡಾಕ್ಟರ್ ಪ್ರಿಯಾಂಕಾ ಎಂ ಆಗಿದೆ. ಡಾಕ್ಟರ್ ಸಂಜಯ್ ಎಂ ಎಸ್ ಆಗಿದೆ. ಡಾಕ್ಟರ್ ವಿಜಯ್ ಸಾಲಾಡಿ ಆಗಿದೆ. ಡಾಕ್ಟರ್ ಮಧುಶ್ರೀ ಕೆ ಜಿ ಆಗಿದೆ. ಡಾಕ್ಟರ್ ಚಂದನ್ ಸ್ವಾಮಿ ಆಗಿದೆ. ಡಾಕ್ಟರ್ ನವೀನ್ ಕುಮಾರ್ ಆರ್ ಆಗಿದೆ. ಡಾಕ್ಟರ್ ಪವನ್ ಕುಮಾರ್ ಸಿ ಆರ್ ಆಗಿದೆ. ಡಾಕ್ಟರ್ ಶ್ರೀಕಾಂತ್ ಕೆ ಆಗಿದೆ. ಡಾಕ್ಟರ್ ಸಾಯಿನಾಥ್ ಆಗಿದೆ. ಡಾಕ್ಟರ್ ರಾಧಾಕೃಷ್ಣ ಆರ್ ಆಗಿದೆ. ಡಾಕ್ಟರ್ ಪ್ರಶಾಂತ್ ಸಂಜಯ್ ಗೌಡ ಆಗಿದೆ. ಡಾಕ್ಟರ್ ಸಚಿನ್ ಕೃಷ್ಣಜಿ ಬಿರಾದಿ ಆಗಿದೆ. ಡಾಕ್ಟರ್ ನಿವೇದಿತಾ ಬಿ ಆಗಿದೆ. ಡಾಕ್ಟರ್ ಮನೋಜ್ ಜಿ ಎನ್ ಆಗಿದೆ. ಡಾಕ್ಟರ್ ಅಜಿಮ್ ಹೈ ಆಗಿದೆ. ಡಾಕ್ಟರ್ ಅಂದೂಸ್ ರಾಮ್ ಭಂಡಾರಿ ಆಗಿದೆ. ಇದು ಡಾಕ್ಟರ್ ಸರ್, ಡಾಕ್ಟರ್.
ಆಮೇಲೆ ವ್ಯವಸ ಸಹಾಯಕ ವ್ಯವಸ್ಥಾಪಕರು, ಕರೆಕ್ಟ್ ಅಲ್ಲ ಇದು?
ವಿತ್ತ.
ವಿತ್ತ. ಇದು ಕೀರ್ತಿ ಕುಮಾರ್ ಕೆ ಎಸ್ ಆಗಿದೆ. ಆ ಒಂದು ಪೋಸ್ಟ್ ಇತ್ತದು, ಒಂದೇ ಪೋಸ್ಟ್ ಇತ್ತು.
ಒಂದೇ ಒಂದು.
ತಾಂತ್ರಿಕ ಅಧಿಕಾರಿಗಳು ಡಿ ಟಿಗಳು ಹದಿನೈದು ಹುದ್ದೆಗಳಿಗೆ ವೇಣು ಆಗಿದೆ, ರಮ್ಯಾ ಎ ಆಗಿದೆ, ಸಿಂಧು ಕೆ ಎಸ್ ಆಗಿದೆ, ಸಪ್ ಸಿಂಧು ಸಿಂಧು ಆ, ಸಪನಾ ಕೆ ಬಿ ಆಗಿದೆ, ಅಕ್ಷತಾ ಆರ್ ಆಗಿದೆ, ಪಲ್ಲವಿ ಆರ್ ಆಗಿದೆ, ಸುರೇಶ್ ಆಗಿದೆ, ಮುಕ್ಕಣ್ಣ ಪೊಲೀಸ್ ಪಾಟೀಲ್ ಆಗಿದೆ, ರೂಪಾ ಆಗಿದೆ, ಪ್ರವೀಣ್ ಆರ್ ಆಗಿದೆ, ಮೌನಿಕಾ ಎ ವಿ ಆಗಿದೆ, ಅನುಷ ಎ ಆಗಿದೆ, ಚೇತನ್ ಡಿ ಆಗಿದೆ, ಸಿ ಲೇಖಾ ಜೆ ಎಸ್ ಆಗಿದೆ, ಮುಬಾಲ್ ಸೋಯಿಬ್ ಆಗಿದೆ. ಆಮೇಲೆ ಮಾರುಕಟ್ಟೆ ಅಧಿಕಾರಿ ಒಂದು ಪೋಸ್ಟ್ ಇತ್ತು, ಒಂದಲ್ವಾ? ಒಂದಿತ್ತು. Shweta K N Shweta K N ಆಗಿದೆ. ಆಮೇಲೆ ಇನ್ನೊಂದು
System officer system officer
system officer ಒಂದು ಹುದ್ದೆ ಇತ್ತು, ರಾಜೇಶ್ ಆಗಿದೆ. ತಾಂತ್ರಿಕ ಅಧಿಕಾರಿ ಹುದ್ದೆ ಒಂದು, ವರ್ಷ ಪರಿಶಿಷ್ಟ ಪಂಗಡ ಅಲ್ವಾ?
ಹೌದು ಸರ್.
ಆಗಿದೆ. ಆಮೇಲೆ ಕೃಷಿ ಅಧಿಕಾರಿಗಳು ಮೂರು ಹುದ್ದೆ ಇದೆ. ಮೂರು ಹುದ್ದೆಗೆ ಮಮತಾ ಎಸ್ ಎನ್ ಆಗಿದೆ, ರವಿಕುಮಾರ್ ಬಿ ಎಸ್ ಆಗಿದೆ, ಕರಿಸಿದ್ದಪ್ಪ ಸಿದ್ಧ ಸಿದ್ದನಪ್ಪ ಪಿರಾಗಿ ಆಗಿದೆ. ಆಮೇಲೆ ಆಡಳಿತ ಅಧಿಕಾರಿ ಒಂದು ಪೋಸ್ಟ್ ಇದೆ, ಅದಕ್ಕೆ ಚೈತ್ರ ಪಿ ಆಗಿದೆ. ಆಮೇಲೆ ತಾಂತ್ರಿಕ ಅಧಿಕಾರಿ ಇಂಜಿನಿಯರ್ ಎರಡಿದೆ, ಎರಡರಲ್ಲಿ ಗಗನಗೌಡ ಆಗಿದೆ, ರೋಹಿನ್ ಕೋಟೆ ಆಗಿದೆ. ವಿಸ್ತರಣಾಧಿಕಾರಿ ಮೂರು ಅಲ್ವಾ?
ದರ್ಜೆ ಮೂರು.
ದರ್ಜೆ ಮೂರು, ಹನ್ನೊಂದು ಹುದ್ದೆ ಇದೆ ಅದರಲ್ಲಿ. ವೆಂಕಟೇಶ್ ಆಗಿದೆ, ವಿನೋದ್ ಕುಮಾರ್ ಆಗಿದೆ, ಲಾವಣ್ಯ ಆಗಿದೆ, ಮಂಜುನಾಥ್ ಎಂ ಡಿ ಆಗಿದೆ. ಮಂಜುಳಾ ಎ ಆಗಿದೆ, ಅನಂತ್ ಕುಮಾರ್ ಟಿ ಎಸ್ ಆಗಿದೆ, ಸೆಲೆಮಾನ್ ಸೆಲ್ಮಾನ್ ಆಗಿದೆ, ಲಿಖಿಲ್ ಬಿ ಆಗಿದೆ, ಕಿರಣ್ ಕುಮಾರ್ ಸಿ ಎಸ್ ಆಗಿದೆ, ಜಲಾಜಿ ಬಿ ಜಲಾಜಿನ ಜಲಜಾ ಬಿ ಆಗಿದೆ, ಮುರಳಿ ಕೃಷ್ಣ ಟಿ ಎನ್ ಆಗಿದೆ. ಆಮೇಲೆ ವಿಸ್ತರಣಾ ಅಧಿಕಾರಿಗಳು ದರ್ಜೆ ಮೂರು, ಐದು ಹುದ್ದೆಗಳು.
In service. In service in service ಅಂದ್ರೆ ನಮ್ಮ ಸೆಕ್ರೆಟರಿಗಳು ಕೆಲಸ ಮಾಡ್ತಾ ಇರ್ತಾರಲ್ಲ, ಅವ್ರಿಗೊಂದು ಅವಕಾಶ ಮಾಡಿಕೊಟ್ಟಿದ್ವಿ, ಅದೇ ತಾನೇ ಇದು.
ಹೌದೌದು.
ಅದರಲ್ಲಿ ವಿನೋದ್ ಕುಮಾರ್ ಸಾಮಾನ್ಯ ಅಲ್ವಾ, Subramani R, Satish Kumar M, Chandrashekhar R, Arun Kumar G, ಇದು ಇಷ್ಟು ಇದರದ್ದಾಗಿದೆ. ಆಮೇಲೆ ಡೈರಿ ಸೂಪರ್ವೈಸರ್ಸ್ ದರ್ಜೆ ಎರಡು, ಎರಡು ಹುದ್ದೆ ಇದೆ. ಪವನ್ ರಾಜ್ ಕೆ ಆರ್ ಆಗಿದೆ, ಪ್ರಮೋದ್ ಆಗಿದೆ. ಡೈರಿ ಸೂಪರ್ವೈಸರ್ ದರ್ಜೆ ಎರಡ ಎರಡು ಎಲೆಕ್ಟ್ರಾನಿಕ್ಸ್ ಎರಡು ಹುದ್ದೆ ಇದೆ.
ಹಾಂ, ದರ್ಜೆ ಎರಡು ಎಲೆಕ್ಟ್ರಾನಿಕ್ಸ್
ಶಶಿಧರ್ ಆಗಿದೆ, ಆನಂದ್ ಆಗಿದೆ. ಡೈರಿ
supervisor.
Supervisors ದರ್ಜೆ ಎರಡು ಎರಡು ಹುದ್ದೆಗಳಿತ್ತು, ಎರಡು ಹುದ್ದೆ civil.
Civil civil civil
ಆದರೆ ಬಾಲಾಜಿ ಆಗಿದೆ, K N. Tejaswini H R ಆಗಿದೆ. ಮತ್ತೆ ಡೈರಿ ಸೂಪರ್ವೈಸರ್ಸ್ ದರ್ಜೆ ಎರಡರಲ್ಲಿ ಮೆಕ್ಯಾನಿಕಲ್ ಅಲ್ವಾ, ಎರಡು ಹುದ್ದೆ ಇದೆ.
ಹೌದು, ಮೆಕ್ಯಾನಿಕಲ್.
ವಿಶ್ವನಾಥ್ ಆಗಿದೆ, ಶೈಲಜ ಕುಮಾರಿ ಆಗಿದೆ. ಇದು ಒಟ್ಟು ಸುಮಾರು ಎಪ್ಪತ್ತು ಎಲ್ಲ ಒಟ್ಟು ಎಪ್ಪತ್ತೈದು ಪೋಸ್ಟ್ ಆಯ್ಕೆ ಆಗಿದೆ. ದಯವಿಟ್ಟು ನಿಮ್ಮನ್ನೆಲ್ಲ ರಿಕ್ವೆಸ್ಟ್ ಮಾಡೋದೇನೆಂದರೆ, ತುಂಬ ಪಾರದರ್ಶಕವಾಗಿ ಮಾಡಿದ್ವಿ ನಾವು. ಒಂದು ಆಗಬಾರ್ದಾಗಿತ್ತು, ಆ ಒಂದು ಇನ್ಸಿಡೆಂಟಲ್ಲಿ ತುಂಬ ಬೇಜಾರು ಕೂಡ ಆಗಿದೆ. ಅದು ಎಲ್ಲಿಂದ ಆಯಿತು ಅನ್ನೋದ್ರ ಬಗ್ಗೆ ಈಗಾಗಲೇ ಮೊನ್ನೆ ಕೂಡ ಹೇಳಿದ್ದೀನಿ. ಕಾನೂನು ರೀತಿಯಲ್ಲಿ ಅದು ಆಗ್ತಾ ಇದೆ. ಅದು ಮುಂದೆ ಏನಾಗ್ತದೆ ಏನೋ ನೋಡೋಣ. ಅದು ಕಾನೂನು ರೀತಿಯಲ್ಲಿ ಈಗಾಗಲೇ ಕಂಪ್ಲೇಂಟ್ ಆಗಿದೆ, ಅದು ತನಿಖೆ ಕೂಡ ಆಗ್ತಾ ಇದೆ. ಈಗ ನಾವೇನು ಫೈನಲ್ ಮಾಡಿದ್ವಿ, ಅರ್ಜೆಂಟ್ ಅರ್ಜೆಂಟಾಗಿ ಏನು ಮಾಡಿಲ್ಲ. ಅದು ಪ್ರೊಸೀಜರ್ ಏನಿದೆ, ಅದನ್ನೇನು ಯಾವ ಟೈಮಲ್ಲಿ ಏನೋ ಮಾಡಬೇಕಾಗಿತ್ತು ಅದನ್ನು ಮಾಡ್ಕೊಂಬಂದಿದ್ವಿ. ಇದು ಅಂತಿಮವಾಗಿ ಇದು ನಿಮಗೆ ಫೈನಲ್ ರಿಪೋರ್ಟ್ ಕೊಡ್ತಾ ಇದ್ದೀನಿ. ನಿಮ್ಮನ್ನೆಲ್ಲ ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ನಾನು ಏನು ಆಯ್ಕೆ ಪಟ್ಟಿನ ನಮ್ಮ ಆಡಳಿತ ಮಂಡಳಿ ಮತ್ತು ರಿಕ್ರೂಟ್ ಕಮಿಟಿ ಏನು ಫೈನಲ್ ಮಾಡಿದ್ದೆ ಮಾಡಿತ್ತು, ಆ ಕಮಿಟಿ ಫೈನಲ್ ಮಾಡಿರೋ ಪ್ರಕಾರ ನಮ್ಮ ಆಡಳಿತ ಮಂಡಳಿ ಫೈನಲ್ ಆಗಿದೆ. ಆ.